ಭಾರತ ಒಂದು ಪ್ರಜಾಸತ್ತಾತ್ಮಕ ರಾಷ್ಟ್ರವಾಗಿದ್ದು ಇಲ್ಲಿ ಸಾಂವಿಧಾನಿಕ ಕಾನೂನುಗಳು ಅತ್ಯಂತ ಪ್ರಮುಖವಾಗಿರ್ತವೆ. ಇಂಥ ಸಾಮು ಸಾಂವಿಧಾನಿಕ ಕಾನೂನುಗಳಲ್ಲಿ ಪ್ರಮುಖವಾಗಿ ಭಾರತೀಯ I P C ವಿಭಾಗಗಳು ಪ್ರಮುಖವಾಗ್ತವೆ. ಪ್ರತಿಯೊಬ್ಬರ ಮಾತಲ್ಲೂ ಕೂಡ ಇತ್ತೀಚಿನ ದಿನದಲ್ಲಿ I P C ಸೆಕ್ಷನ್ಗಳ ಬಗ್ಗೆ ಇರ್ತಕ್ಕಂಥದ್ದನ್ನು ನಾವು ಗಮನಿಸ್ಬೋದಾಗಿದೆ. ಅಂತಹ ಪ್ರಮುಖ ಭಾರತೀಯ I P C ವಿಭಾಗಗಳು ಈ ಮುಂದಿನಂತಿವೆ. I P C section ಮುನ್ನೂರ ಏಳು ಕೊಲೆ ಪ್ರಕರಣ ಪ್ರಯತ್ನ, ಸೆಕ್ಷನ್ ಮುನ್ನೂರ ಎರಡು ಕೊಲೆಗೆ ಶಿಕ್ಷೆ, ಸೆಕ್ಷನ್ ಮುನ್ನೂರ ಎಪ್ಪತ್ತಾರು ಅತ್ಯಾಚಾರ, ಸೆಕ್ಷನ್ ಮುನ್ನೂರ ತೊಂಬತ್ತೈದು ದರೋಡೆ, ಸೆಕ್ಷನ್ ಮುನ್ನೂರ ತೊಂಬತ್ತಾರು ದರೋಡೆಯಲ್ಲಿ ಕೊಲೆ, ಸೆಕ್ಷನ್ ಮುನ್ನೂರ ಅರವತ್ತೈದು ಅಪಹರಣ, ಸೆಕ್ಷನ್ ಮುನ್ನೂರ ಎಪ್ಪತ್ತೆಂಟು ಕಳ್ಳತನ, ಸೆಕ್ಷನ್ ನಾನ್ನೂರ ಹನ್ನೆರಡು ದರೋಡೆ, ಸೆಕ್ಷನ್ ಮುನ್ನೂರು ಕೊಲೆ, ಸೆಕ್ಷನ್ ಮುನ್ನೂರ ಒಂಬತ್ತು ಆತ್ಮಹತ್ಯೆಗೆ ಪ್ರಯತ್ನ, ಸೆಕ್ಷನ್ ಮುನ್ನೂರೈವತ್ತೊಂದು ದಾಳಿ, ಸೆಕ್ಷನ್ ಮುನ್ನೂರ ಐವತ್ನಾಲ್ಕು ಮಹಿಳೆಯ ಮಾನಹಾನಿ, ಸೆಕ್ಷನ್ ನಾನ್ನೂರ ತೊಂಬತ್ತೊಂಬತ್ತು ಮಾನನಷ್ಟ, ಸೆಕ್ಷನ್ ಮುನ್ನೂರ ಹನ್ನೆರಡು ಗರ್ಭಪಾತ. ಈ ರೀತಿಯಾಗಿ I P C ಸೆಕ್ಷನ್ಗಳ ಬಗ್ಗೆ ಒಂದು ಸಣ್ಣ ವಿವರಣೆಯನ್ನು ತಿಳಿದುಕೊಳ್ಬೋದಾಗಿದೆ. ಧನ್ಯವಾದಗಳು.